ಈಗ ಚುನಾವಣಾ ಹೊಡೆತ ಸಿಗತ್ತೆ, ಅಷ್ಟು ಈಸಿ ಅಲ್ಲ ಸಿದ್ದರಾಮಯ್ಯನವರನ್ನ ಪದಚ್ಯುತಗೊಳಿಸೋದು. ಹೈಕಮಾಂಡ್ಗೆ ರಾಜೀನಾಮೆ ಪಡೆಯೋ ಆಸೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಈ ವರ್ಷ ಮುಂದಿನ ವರ್ಷ ಅಂದರೆ ಇಲ್ಲಿ ರಾಜಕೀಯ ಈಗ ಯಾರಿಗೂ ಕೂಡ ಸಿದ್ದರಾಮಯ್ಯನಿಗೆ ಶಿಕ್ಷೆ ಆಗಬೇಕು ಅಂತ ಯಾರಿಗಾದ್ರೂ ಇದೆಯಾ? ಬಿ ಜೆ ಪಿಯವ್ರಿಗೆ, ನರೇಂದ್ರ ಮೋದಿಗಿದೆಯಾ? ರಾಜ್ಯದ ಬಿ ಜೆ ಪಿಯವ್ರಿಗಿದೆಯಾ? ಅಥವಾ ದೂರುದಾರರಿಗಿದೆಯಾ? ಇಲ್ಲ. ಇಲ್ಲಿ ರಾಜಕೀಯ ಒಂದಿರುತ್ತೆ, ಏನು ಕೆಳಗಿಳಿಬೇಕು ವಿಷಯಗಳಷ್ಟೇ. ಯಾರಿಗಾದರೂ ಮನಪೂರ್ವಕವಾಗಿ ಆ ಮೂಡಾದ ಜಾಗ ವಾಪಸ್ ಬಂದು ನಮ್ಮ ಬೊಕ್ಕಸಕ್ಕೆ ಸೇರಬೇಕು ಅಂತ ಇದೆಯೇನ್ರಿ? ಜನಸಾಮಾನ್ಯರಿಗೆ ಬಿಟ್ಟರೆ ಬೇರೆ ಯಾವ ರಾಜಕಾರಣಿಗೂ ಇಲ್ಲ. ಅವರ ರಾಜಕಾರಣ ಬೆಳೆಬೇಕಷ್ಟೇ. ಆದರೆ ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಹೈಕಮಾಂಡ್ ವಿರೋಧ ಮಾಡ್ತಾ ಇದ್ರೆ ಕಷ್ಟ ಇತ್ತು. ಹೈಕಮಾಂಡ್ ವಿರೋಧ ಮಾಡ್ತಾ ಇಲ್ಲ. ಆಮೇಲೆ ಅವರೇ ಹೇಳಿದಾಗೆ ಇದು ಪ್ರಾಸಿಕ್ಯೂಷನ್ ಅಲ್ಲ, ಇದು ತನಿಖೆಗೆ ಆದೇಶ ಕೊಟ್ಟಿರುವಂಥದ್ದು. ಸ್ವಲ್ಪ ಸಾಫ್ಟ್ ಕೂಡ ಇದೆ, ನೆನಪಿಟ್ಕೊಳ್ಳಿ. ಈ ವರ್ಷ ಮುಂದಿನ ವರ್ಷ ಸಾಲು ಸಾಲು ಚುನಾವಣೆ ಇದೆ. ಹಲವು ರಾಜ್ಯದಲ್ಲಿ ಚುನಾವಣೆ ಘೋಷಣೆಯಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚುನಾವಣೆ ನಡೀತಾ ಇದೆ. ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್, ದೆಹಲಿಯಲ್ಲಿ ಚುನಾವಣೆ ನಡೀತಾ ಇದೆ. ಹಲವು ರಾಜ್ಯಗಳು ಚುನಾವಣೆ ಹೊಸ್ತಿಲಲ್ಲಿ ಬಂದು ನಿಂತಿವೆ. ಈಗಾಗಲೇ ಹೈಕೋರ್ಟ್ ಮತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ಈ ರೀತಿ ಆರ್ಡರ್ ಕೊಟ್ಟಿದೆ ಅಂತ ಹೇಳಿದಾಗಲೇ ನರೇಂದ್ರ ಮೋದಿ ಅವರಲ್ಲಿ ಶುರು ಮಾಡಿಕೊಂಡ್ರು. ಬಿಡ್ತಾರ ಅವರು ಇಂಥ ಅವಕಾಶವನ್ನ? ಇನ್ನು ಸಿದ್ದು ರಾಜೀನಾಮೆ ಪಡೆದ್ರೆ ಬಿಡ್ತಾರ ನರೇಂದ್ರ ಮೋದಿ ಮತ್ತು ವಿಪಕ್ಷಗಳು ಬಿಡುತ್ತಾ? ಇಡೀ ರಾಜಕಾರಣದಲ್ಲಿ ಇಡೀ ದೇಶಾದ್ಯಂತ ಇದನ್ನೇ ಹೇಳ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ಗೆ ಅದು ಗೊತ್ತಿದೆ. ಒಂದು ವೇಳೆ ರಾಜೀನಾಮೆ ತಗೊಳ್ಬಹುದು ಅನ್ನುವಂಥ ಸನ್ನಿವೇಶ ನಿರ್ಮಾಣವಾದರೂ ಕೂಡ ಕೊಡೋದಿಲ್ಲ, ತಗೊಳ್ಳೋದಿಲ್ಲ. ಕಾಂಗ್ರೆಸ್ನ ವರ್ಚಸ್ಸಿಗೆ ಬಹುದೊಡ್ಡ ಪೆಟ್ಟು ಸಿಗತ್ತೆ ಇದರಿಂದ. ಸಿದ್ದರಾಮಯ್ಯನವಂತ ರಾಜೀನಾಮೆ ಕೊಟ್ಟರೆ ಇಡೀ ದೇಶಾದ್ಯಂತ ಅದೇ ಸುದ್ದಿ, ನೋಡಿ ಸಿದ್ದರಾಮಯ್ಯ ಅವ್ರು ಹಿಂಗೆ ಮಾಡಿದ್ರು, ಕಾಂಗ್ರೆಸ್ ಹಿಂಗೆ ಮಾಡ್ತು. ಇನ್ನೊಂದು ಭಯ, ಅಹಿಂದ ವರ್ಗ ಸಿಡಿಯತ್ತೆ. ಯಾವಾಗ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರಿ ಬಿ ಜೆ ಪಿ, ಎಲ್ಲಿಂದ ಎಲ್ಲಿಗೆ ಅರವತ್ತಾರಕ್ಕೆ ಬಂದು ನಿಲ್ತು. ಯಾಕೆ ಲಿಂಗಾಯತರು ಓಟೆ ಹಾಕಲಿಲ್ಲ ಬಿ ಜೆ ಪಿಗೆ? ಹೆಂಗೆ ಹೇಳ್ತೀರಿ ಅಂತ ನೀವು ಕೇಳ್ಬೋದು. ಈ ಬಾರಿ ಅತಿ ಹೆಚ್ಚು ಲಿಂಗಾಯತ ಎಮ್ ಎಲ್ ಎ ಇರೋದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಷ್ಟೇ ಉದಾಹರಣೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅತಿ ಹೆಚ್ಚು ಲಿಂಗಾಯತ ಎಮ್ ಎಲ್ ಎ ಇದ್ದದ್ದು ಬಿ ಜೆ ಪಿಯಲ್ಲಿ ಅಷ್ಟೇ ಉದಾಹರಣೆ. ಸಿದ್ದರಾಮಯ್ಯ ಅವರಿಗೆ ಹಿಂದುಳಿದ ವರ್ಗದ ನಾಯಕ ಎಂಬ ಖ್ಯಾತಿ ಇದೆ, ಅಹಿಂದ ವರ್ಗದ ನಾಯಕ. ರಾಜ್ಯದಲ್ಲಿ ಅಹಿಂದ ಸಮುದಾಯದ ಬೆಂಬಲ ಕೂಡ ಇದೆ ಅವರಿಗೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಪಟ್ಟ ಬಿಟ್ಟರೆ ಬಿ ಜೆ ಪಿ ಕಾಂಗ್ರೆಸ್ಗೆ ದೊಡ್ಡ ಕಷ್ಟ ಆಗತ್ತೆ. ಈ ಸಂದರ್ಭದಲ್ಲಿ ಅಹಿಂದ ಸಮುದಾಯಕ್ಕೆ ತಪ್ಪು ಸಂದೇಶ ಹೋಗುತ್ತೆ ಅಂತ ಗೊತ್ತಿದೆ ಯಾರಿಗೆ? ಕಾಂಗ್ರೆಸ್ ಹೈಕಮಾಂಡಿಗೆ. ಹಾಗಾಗಿ ಹೇಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ವೀರೇಂದ್ರ ಪಾಟೀಲನ್ನು ಕೆಳಗಿಳಿಸಿದ ನಂತರ ತಿರುಗಿ ಮುಖ ತಿರುಗಿ ನೋಡಿಲ್ಲ ಲಿಂಗಾಯತ ಸಮುದಾಯ. ನೂರ ಎಪ್ಪತ್ತೈದು ಗೆದ್ದು ಮುಖ್ಯಮಂತ್ರಿ ಆಗಿದ್ದಂಥ ವೀರೇಂದ್ರ ಪಾಟೀಲ್ ಅವರನ್ನು ಅನಾರೋಗ್ಯ ಕಾರಣಕ್ಕಾಗಿ ರಾಜೀವ್ ಗಾಂಧಿ ಅವರು ಕೆಳಗಿಳಿಸಿದ್ರು. ಅದು ಕೂಡ ಅವಮಾನಕರವಾಗಿ ಏರ್ಪೋರ್ಟಲ್ಲಿ ಕೆಳಗಿಳಿಸಿದ್ರು. ಒಂದು ಚೀಟಿ ಕೊಟ್ಟು ಹೋದರು, ಬಂಗಾರಪ್ಪನವರನ್ನ ಮುಖ್ಯಮಂತ್ರಿ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಕೇವಲ ಐದೇ ವರ್ಷದಲ್ಲಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಎಪ್ಪತ್ತೈದರಿಂದ ಮೂವತ್ತ ನಾಲ್ಕು ಯಡಿಯೂರಪ್ಪನವರು ನೂರ ಹತ್ತೊಂಬತ್ತೇನಿತ್ತಲ್ಲ, ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರು ಅನ್ನೋ ಕಾರಣಕ್ಕಾಗಿ ಡೈರೆಕ್ಟಾಗಿ ಅರವತ್ತಾರು. ಇದು ಗೊತ್ತಿಲ್ವಾ? ಬಿ ಜೆ ಪಿಗೂ ಗೊತ್ತು, ಕಾಂಗ್ರೆಸ್ಗೂ ಗೊತ್ತು, ಬಿಡತ್ತಾ? ಹಾಗಾಗಿ ರಾಜೀನಾಮೆ ಕೇಳುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಲ್ಲ. ರಾಜೀನಾಮೆ ಕೇಳುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಅಂತೂ ಬಿಲ್ಕುಲ್ ಮಾಡಲ್ಲ ರೀ. ಆ ಸಾಹಸಕ್ಕೆ ಕೈ ಹಾಕಲು ಕೈ ಹೈಕಮಾಂಡ್ ತಯಾರಿಲ್ಲ. ಯಾಕೆ ಯಾಕೆ ತಯಾರಿಲ್ಲ? ದಲಿತ ಮುಖಂಡರು ಈಗಾಗಲೇ ಸಿಡಿದೆದ್ದಿದ್ದಾರೆ. ಇದು ದಲಿತ ಮುಖಂಡರು ಸರ್, not ಕುರುಬ. ದಲಿತ ಮುಖಂಡರು ಸಿಡಿದೆದ್ದಿದ್ದಾರೆ. ಅವರ ಮಾತನ್ನೊಮ್ಮೆ ಕೇಳ್ಕೊಂಬನ್ನಿ. ಸಿದ್ದರಾಮಯ್ಯ ಯಾಕೆ ಕೆಳಗಿಳಿಯ ಅನ್ನೋದಕ್ಕೆ ಇನ್ನೂ ಮೂರು ಕಾರಣ ಕೊಡ್ತೀನಿ, ಕೇಳ್ಕೊಂಬನ್ನಿ.
ಸಿದ್ದರಾಮಯ್ಯನವ್ರ ಜೊತೆಗೆ ದಲಿತ, ಹಿಂದುಳಿದ, ದಲಿತ ಸಮುದಾಯಗಳು ಎಲ್ಲರೂ ಜೊತೆಗಿದ್ವಿ. ನ್ಯಾಯಾಲಯದಲ್ಲೂ ಕೂಡ ಅವರಿಗೆ ನ್ಯಾಯ ಸಿಗುತ್ತೆ, ಕಾನೂನಲ್ಲಿ ಕೂಡ ಅವರಿಗೆ ಜಯ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ವಿ. ಈ ಕುತಂತ್ರಗಳನ್ನು ಬಿಜೆಪಿ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ದಮನಿತ ಸಮುದಾಯಗಳು ಮುಂದಿನ ದಿನಗಳಲ್ಲಿ ನಿಮಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತದೆ. ಬಹಳ ಪ್ರಬಲವಾದಂಥ ಹೋರಾಟಗಳನ್ನು ರೂಪಿಸ್ತವೆ.
ಇವ್ರು ರಾಜೀನಾಮೆ ಕೇಳುವಂತ ನೈತಿಕತೆ ಎಲ್ರಿ ಇದೆ? ಕುಮಾರಸ್ವಾಮಿನೇ ಕಳ್ಳ, ಕುಮಾರಸ್ವಾಮಿನೇ ಕಳ್ಳ ಅಂತ ಅಂದ್ಬಿಟ್ಟು ಅವ್ರ ಅವ್ರ ಮೇಲೆ ಆಪಾದನೆಗಳು ಬಹಳಷ್ಟಿದಾವೆ. ಆ ಆಪಾದನೆಗಳೆಲ್ಲ ಹೊರಗಡೆ ಬರಲಿ, ಅವ್ರನ್ನ ತನಿಖೆಗೆ ಒಳಪಡಿಸ್ಲಿ.
ಓಕೆ, ಇನ್ನು ಆರೋಪ ಸಾಬೀತಾಗಿಲ್ಲ ಸಿದ್ದರಾಮಯ್ಯನವರಿಗಿರುವಂಥ ಪ್ಲಸ್ ಇನ್ನೂ ಕೂಡ ತನಿಖೆಗಷ್ಟೇ ಅನುಮತಿ ಸಿಕ್ಕಿದೆ, ಆರೋಪ ಸಾಬೀತಾಗಿಲ್ಲ. ತನಿಖೆ ತೊಂಬತ್ತು ದಿವಸ ಇದೆ ಅದಕ್ಕೆ. ಆಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಕೂಡ ಏಳೆಂಟು ತಿಂಗಳುಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥ ಉದಾಹರಣೆಗಳಿದೆ ನಮ್ಮಲ್ಲಿ. ಸಿದ್ದರಾಮಯ್ಯ ವಿರುದ್ಧ ತನಿಖೆ ಇನ್ನೂ ನಡೆಯಬೇಕಾಗಿದೆ. ಮುಡಾ ಹಗರಣದ ತನಿಖೆ ನಡೆದು ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ವರದಿ ಬರಬೇಕು. ಸಿದ್ದರಾಮಯ್ಯ ತಪ್ಪಿತಸ್ಥ ಅಂತ ಆದರೆ ಅದಕ್ಕೆ ಅರ್ಥ ಇದೆ. ಈಗ ಆರೋಪಿ ಅಂದರೆ ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ Congress high command, Congress, Siddaramaiah fans ಇವರೆಲ್ಲ ಆಲೋಚನೆ ಮಾಡೋದು ಈ ರೀತಿ ಅಂತ. ತನಿಖೆ ನಡೆದಿಲ್ಲ ರೀ, ರಾಜೀನಾಮೆ ಯಾಕೆ ಕೊಡಬೇಕು? ಆಲ್ರೆಡಿ ಹೇಳ್ತಾರೆ ತನಿಖೆ ನಡೆದಿಲ್ಲ ರೀ, ರಾಜೀನಾಮೆ ಯಾಕೆ ಕೊಡಬೇಕು, ಆರೋಪ ಸಾಬೀತಾಯ್ತಾ ಅಂತ ಕೇಳ್ತಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಒಂದು ಭಿನ್ನಮತ ಇದೆ. ಏನು? ಹೈಕಮಾಂಡ್ ಸಿದ್ದರಾಮಯ್ಯ ರಾಜೀನಾಮೆ ಪಡೆದರೆ ಪಡೆದರೆ ಪಡೆಯುವುದಿಲ್ಲ, ಅಷ್ಟು ಸುಲಭ ಅಲ್ಲ. ಆದರೆ ಸರ್ಕಮ್ಸ್ಟೆನ್ಸಸ್ ಆ ಥರ ನಿರ್ಮಾಣ ಆದರೆ ಏನು ಮಾಡೋಕ್ಕಾಗಲ್ಲ. ಏ ಪ್ರೆಷರ್ ಬಿಲ್ಡಪ್ ಆಗ್ತಾ ಇದೆಯಪ್ಪ, ಕೆಟ್ಟ ಹೆಸರು ಬರ್ತಾ ಇದೆಯಪ್ಪ ಅಂತ ಆದರೆ ಬೇರೆ ವಿಧಿ ಇಲ್ಲ. ಆದರೆ ಸದ್ಯಕ್ಕೆ ರಾಜೀನಾಮೆ ಕಾಂಗ್ರೆಸ್ ಹೈಕಮಾಂಡ್ ಪಡೆಯುವಂಥ ಧೈರ್ಯ ತೋರೋದಿಲ್ಲ. ಕಾಂಗ್ರೆಸ್ನಲ್ಲಿ ಭಿನ್ನಮತ ಎದುರಾಗುವ ಸಾಧ್ಯತೆ ಇದೆ ಇವರ ಹೈಕಮಾ ಇವರ ರಾಜೀನಾಮೆ ಪಡೆದ್ರೆ. ಹೊರಗಡೆಯವರು ಮಾತಾಡೋದು ಬಿಡಿ, ದಲಿತರು ಅಥವಾ ಕುರುಬರು, ಅಹಿಂದ, ಅಲ್ಪಸಂಖ್ಯಾತರು ಅದು ಬೇರೆ. ಕಾಂಗ್ರೆಸ್ ಒಳಗೆ ಏನಾಗ್ಬೋದು? ಕಾಂಗ್ರೆಸ್ನ ಒಂದು ಬಣ ಸಿಡಿದೊಳೋದು ಪಕ್ಕ.
ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ, ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸೈಲೆಂಟ್ ಆದರೆ, ಸಿಡಿದೆದ್ರೆ ಕಾಂಗ್ರೆಸ್ ವಿಭಜನೆ ಆಗಿಬಿಡ್ಬೋದು. ಆ ಒಂದು ಬಣ ಸಿದ್ದು ಸಿದ್ದರಾಮಯ್ಯ ಜೊತೆ ಸೇರಿಬಿಟ್ರೆ ಕಾಂಗ್ರೆಸ್ಗೆ ಕಷ್ಟವಾಗಬಹುದು. ಇದೆಲ್ಲವನ್ನು ಕೂಡ ಗಣನೆಗೆ ತೆಗೆದುಕೊಳ್ಳುತ್ತೆ. ಆದರೆ ಇಲ್ಲಿ ತನಕ ಸಿದ್ದರಾಮಯ್ಯನವರ ಇಲ್ಲಿಯ ಕೆ ಇಲ್ಲಿಯ ತನಕದ ಕೆಡ್ಡಾಕೆ ಬೀಳಿಸೋ ಬೀಳಿಸಿರೋದಿದೆಯಲ್ಲ, ಅದು ಬಿ ಜೆ ಪಿಯ ದೊಡ್ಡ ಸಾಧನೆ. ಅದು ಬಿ ಜೆ ಪಿಯ ಸಾಧನೆಗಿಂತ ಹೆಚ್ಚಾಗಿ ಆ ಮೂವರು ದೂರುದಾರರ ಸಾಧನೆ. ಇವರು ಬೆಂಗಳೂರಿನಿಂದ ಮೈಸೂರಿಗೆ ಒಂದು ಪಾದಯಾತ್ರೆ ಮಾಡಿದ್ದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಹೋರಾಟಗಳು ಅಂದರೆ ಅದನ್ನು ಕೆದಕ್. ಆದರೆ ಎಂ ಜಿ ಮಹೇಶ್ ವಕ್ತಾರರು, ಬಿ ಜೆ ಪಿ ವಕ್ತಾರರು ಆರಂಭದಲ್ಲಿ ಒಂದು ಸ್ಫೋಟಕವಾದ ಏನು ಪ್ರೆಸ್ ಮೀಟ್ ಮಾಡಿದರು. ಆದರೆ ಅದು ಪಿಕಪ್ ಆಗಲೇ ಇಲ್ಲ. ಆಮೇಲೆ ಈ ಉಳಿದ ದೂರುದಾರರಿದ್ದಾರಲ್ಲ, ಅದು ಪ್ರವರ್ಧಮಾನಕ್ಕೆ ಬಂತು, ಬಿ ಜೆ ಪಿ ಅದನ್ನು ಎತ್ಕೊಳ್ತು. ಆಮೇಲೆ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡ್ತು, ಅದರಲ್ಲಿ ಅರ್ಧಕ್ಕರ್ಧ ಜನ ಬರಲಿಲ್ಲ. ಆದರೆ ಅದರ ರಾಜಕೀಯ ಲಾಭವನ್ನು ಬಿ ಜೆ ಪಿ ಪಡ್ಕೊಳ್ಳುತ್ತೆ. ಇನ್ನು ಮುಂದಾದರೂ ಯಾವ ರೀತಿ ಹೋಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಇರಲಿ. ಈಗ ಚುನಾವಣಾ ಹೊಡೆತ ಸಿಗತ್ತೆ, ಅಷ್ಟು ಈಸಿ ಅಲ್ಲ ಸಿದ್ದರಾಮಯ್ಯನವರನ್ನು ಪದಚ್ಯುತಗೊಳಿಸೋದು. ಹೈಕಮಾಂಡ್ಗೆ ರಾಜೀನಾಮೆ ಪಡೆಯೋ ಆಸೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಈ ವರ್ಷ ಮುಂದಿನ ವರ್ಷ ಅಂದರೆ ಇಲ್ಲಿ ರಾಜಕೀಯ ಈಗ ಯಾರಿಗೂ ಕೂಡ ಸಿದ್ದರಾಮಯ್ಯನಿಗೆ ಶಿಕ್ಷೆ ಆಗಬೇಕು ಅಂತ ಯಾರಿಗಾದ್ರೂ ಇದೆಯಾ? ಬಿ ಜೆ ಪಿಯವ್ರಿಗೆ, ನರೇಂದ್ರ ಮೋದಿಗಿದೆಯಾ? ರಾಜ್ಯದ ಬಿ ಜೆ ಪಿಯವ್ರಿಗಿದೆಯಾ? ಅಥವಾ ದೂರುದಾರರಿಗಿದೆಯಾ? ಇಲ್ಲ. ಇಲ್ಲಿ ರಾಜಕೀಯ ಒಂದಿರುತ್ತೆ, ಏನು ಕೆಳಗಿಳಿಬೇಕು ವಿಷಯಗಳಷ್ಟೇ. ಯಾರಿಗಾದರೂ ಮನಪೂರ್ವಕವಾಗಿ ಆ ಮೂಡಾದ ಜಾಗ ವಾಪಸ್ ಬಂದು ನಮ್ಮ ಬೊಕ್ಕಸಕ್ಕೆ ಸೇರಬೇಕು ಅಂತ ಇದೆಯೇನ್ರಿ? ಜನಸಾಮಾನ್ಯರಿಗೆ ಬಿಟ್ಟರೆ ಬೇರೆ ಯಾವ ರಾಜಕಾರಣಿಗೂ ಇಲ್ಲ. ಅವರ ರಾಜಕಾರಣ ಬೆಳೆಬೇಕಷ್ಟೇ. ಆದರೆ ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಹೈಕಮಾಂಡ್ ವಿರೋಧ ಮಾಡ್ತಾ ಇದ್ರೆ ಕಷ್ಟ ಇತ್ತು. ಹೈಕಮಾಂಡ್ ವಿರೋಧ ಮಾಡ್ತಾ ಇಲ್ಲ. ಆಮೇಲೆ ಅವರೇ ಹೇಳಿದಾಗೆ ಇದು ಪ್ರಾಸಿಕ್ಯೂಷನ್ ಅಲ್ಲ, ಇದು ತನಿಖೆಗೆ ಆದೇಶ ಕೊಟ್ಟಿರುವಂಥದ್ದು. ಸ್ವಲ್ಪ ಸಾಫ್ಟ್ ಕೂಡ ಇದೆ, ನೆನಪಿಟ್ಕೊಳ್ಳಿ.